ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ನಟ darshan ಆ, ಏನು renukaswamy ಕೊಲೆ ಆರೋಪದಲ್ಲಿ ಬಂದಿಯಾಗಿದ್ದ ಆತನಿಗೆ ಆ, ಜೈಲಿನಲ್ಲಿ ರಾಜ್ಯಾತಿಥ್ಯ ಸಿಕ್ತಿತ್ತು. ಅದಕ್ಕೆ ವ್ಯಾಪಕವಾದಂಥ ಟೀಕೆ ಕೂಡ ವ್ಯಕ್ತ ಆಗಿತ್ತು. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲು ಕರವೇ ರಾಜ್ಯಾಧ್ಯಕ್ಷ ನಾರಾಯಣ್ ಗೌಡ್ರು ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಮೊದಲನೇ ಮೊದಲನೇದಾಗಿ ನ- ನಟ darshan ಕೊಲೆ ಆ, ಆರೋಪಿಗೆ ಈ ರೀತಿಯಾಗಿ ಜೈಲಿನಲ್ಲಿ ಆ, ರಾಜ್ಯಾತಿಥ್ಯ ಸಿಗ್ತಿದೆ, ಏನು ಹೇಳ್ತೀರಿ ಸರ್?
ನಾನು ನಟ darshan ಅಷ್ಟೇ ಅಲ್ಲ, ಇಂಥ ಕ್ರಿಮಿನಲ್ ಇದ್ರ ಮೇಲೆ ಜೈಲು ಸೇರಿರುವಂಥವರಿಗೆ ಎಲ್ಲರಿಗೂ ಸಹ ಜೈಲಲ್ಲಿ ಸಾಮಾನ್ಯ ಒಬ್ಬ ಆರೋಪಿಗೆ ಏನು ಅಲ್ಲಿ ಜೈಲೊಳಗೆ ವ್ಯವಸ್ಥೆ ಇರುತ್ತೋ ಅದು ಒಬ್ಬ ಮಹಾರಾಜ ಜೈಲಿಗೆ ಬಂದರೂ ಅದೇ ವ್ಯವಸ್ಥೆ ಸಿಗಬೇಕು. ಅದು ನಟ ಅಂತಲ್ಲೋ, ರಾಜಕಾರಣಿ ಅಂತಲ್ಲೋ, ಇನ್ನೇನೋ ಅಂತಲ್ಲೋ, ಇಲ್ಲ ಯಾವನೋ ಸ್ವಾಮಿ ಅಂತಲ್ಲೋ, ಅವರಿಗೆ ರಾಜಾತಿಥ್ಯವನ್ನು ಜೈಲೊಳಗಡೆ ಕೊಡೋದಾದರೆ ಜೈಲು ಅನ್ನೋದೇನು? ಮಾನವ ಪರಿವರ್ತನಾ ಕೇಂದ್ರ ಜೈಲು. ಮನುಷ್ಯನ ಪರಿವರ್ತನೆ ಮಾಡೋದು. ಏನಾದರೂ ಅವನು ತಪ್ಪು ಮಾಡಿದಾಗ ಜೈಲಿಗೆ ಹೋದಾಗ ಅವನು ಪರಿವರ್ತನೆಯಾಗ ಆಚೆಗೆ ಬರಲಿ ಅನ್ನೋದಕ್ಕೋಸ್ಕರ ಜೈಲು ಅಂತಾರೆ. ಆ ಜೈಲಲ್ಲಿ ಎಲ್ಲದೂ ಸಿಗುತ್ತೆ ಅನ್ನೋದಾದರೆ ಮತ್ತು ಯಾಕೆ ಅವ್ರಿಗೆ ಅವ್ರು ಹೇಳ್ತಾರೆ, ಯಾರೋ ಒಬ್ಬ ರೌಡಿ ಹೇಳ್ತಾ ಇದ್ದ ನನಗೆ, ನಾನು ಹದಿನಾರು ದಿವಸ ಹೋರಾಟದಲ್ಲಿ ಚಳುವಳಿ ಸಂದರ್ಭದಲ್ಲಿ ಜೈಲಿಗೆ ಕಳಿಸಿದಾಗ ಅಲ್ಲಿ ಹೇಳ್ತಾ ಇದ್ದ, ಯಾರೋ ಒಬ್ಬ ಹೇಳ್ತಾ ಇದ್ದ ರೌಡಿ, ಅಣ್ಣಾಜಿ ನಿಮಗೇನು ಬೇಕು ಹೇಳಿ, ನನಗೆ ಹೇಳಿ, ಇಲ್ಲಿ ಸೂಪರ್ಡೆಂಟಿಗೆ ಹೇಳಿದ್ರೆ ಏನು ಆಗೋದಿಲ್ಲ. ನಾನು ಎರಡು ಇಡ್ಲಿ ಕೇಳಿದೆ, ಏನು ಕೇಳಲಿಲ್ಲ. ಜೈಲೊಳಗಡೆ ನನಗೆ ಆರೋಗ್ಯ ಸರಿ ಇಲ್ಲ, ಎರಡು ಇಡ್ಲಿ ಕೊಡಿ ಅಂದರೆ ಇಲ್ಲ ಇಲ್ಲ ಜೈಲೊಳಗಡೆ ಹಂಗೆಲ್ಲ ಸಿಗೋದಿಲ್ಲ, ಇಡ್ಲಿ ಗಿಡ್ಲಿ ಎಲ್ಲ ತಂದ್ಸ್ಕೊಡೋಕ್ಕಾಗೋದಿಲ್ಲ ಅಂಥೇಳಿ. ನಾನು ಅದೇ ಜ ರೌಡಿ ಹೇಳ್ತಾ ಇದ್ದ, ಅಣ್ಣಾಜಿ ಬಿರಿಯಾನಿ ಬೇಕಾ, ಏನು ಬೇಕು, ಎಂಥದ್ದು ಬೇಕು, ಎಲ್ಲ ನಾನು ತರಿಸ್ಕೊಡ್ತೀನಿ ಜೈಲೊಳಗಡೆ, ಹೇಳಿ ಅಣ್ಣಾಜಿ ಅಂತ ಹೇಳ್ತಾ ಇದ್ದ. ಹಾಗಾದರೆ ಇಂಥ ಆರೋಪ ಹೊತ್ತು ಕೇಸ್ಗಳ ಮೇಲೆ ಜೈಲಿಗೆ ಬಂದಿರುವಂಥ ಅಪರಾಧಿಗಳಿಗೆ ಎಲ್ಲ ಸವಲತ್ತುಗಳು, ಜೈಲಲ್ಲಿ ಗಾಂಜಾ ಸಿಗಲ್ವಾ, ಡ್ರಗ್ಸ್ ಸಿಗಲ್ವಾ, ಎಲ್ಲ ಸಿಗುತ್ತೆ. ಅವರು ಹೇಳೋದು ಮಾತು. ನನ್ನ ಹತ್ರ ಬಂದು ಹಿಂಗೆ ಕೂತ್ಕೊಳ್ಳೋರು ಜೈಲು, ನಾನು ಹದಿನಾರು ದಿವಸ ಜೈಲಲ್ಲಿದ್ದೆ, ಬಂದು ಕೂತ್ಕೊಳ್ಳೋರು, ಎಲ್ಲ ಹೇಳೋರು ಕೈದಿಗಳು, ಸಾಮಾನ್ಯ ಕೈದಿಗಳು ಎಲ್ಲ ವಿಚಾರ ಹಂಚ್ಕೊಳ್ಳೋರು. ದುಡ್ಡು ಒಂದಿದ್ದರೆ ಜೈಲೊಳಗಡೆ ಏನು ಬೇಕಾದರೂ ಸಿಗುತ್ತೆ, ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಮಾತನ್ನು ಅಲ್ಲಿರುವಂಥ ಕೈದಿಗಳು, ಅಲ್ಲಿರುವಂಥ ಶ್ರೀಸಾಮಾನ್ಯ ಅಪರಾಧಿಗಳು ಅಲ್ಲಿ ಮಾತಾಡ್ತಿದ್ದಂಥ ವಿಚಾರ.
ಆ, ಏನು ಗೃಹ ಇಲಾಖೆ ಗೃಹ ಸಚಿವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಒತ್ತಾಯ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಟಾದ್, Republic Kannada, ಬೆಳಗಾವಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ನಟ darshan ಆ, ಏನು renukaswamy ಕೊಲೆ ಆರೋಪದಲ್ಲಿ ಬಂದಿಯಾಗಿದ್ದ ಆತನಿಗೆ ಆ, ಜೈಲಿನಲ್ಲಿ ರಾಜ್ಯಾತಿಥ್ಯ ಸಿಕ್ತಿತ್ತು. ಅದಕ್ಕೆ ವ್ಯಾಪಕವಾದಂಥ ಟೀಕೆ ಕೂಡ ವ್ಯಕ್ತ ಆಗಿತ್ತು. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲು ಆ, ಕರವೇ ರಾಜ್ಯಾಧ್ಯಕ್ಷ ನಾರಾಯಣ್ ಗೌಡ್ರು ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಮೊದಲನೇ ಮೊದಲನೇದಾಗಿ ನ- ನಟ darshan ಕೊಲೆ ಆ, ಆರೋಪಿಗೆ ಈ ರೀತಿಯಾಗಿ ಜೈಲಿನಲ್ಲಿ ಆ, ರಾಜ್ಯಾತಿಥ್ಯ ಸಿಗ್ತಿದೆ, ಏನು ಹೇಳ್ತೀರಿ ಸರ್?
ನಾನು ನಟ darshan ಅಷ್ಟೇ ಅಲ್ಲ, ಇಂಥ ಕ್ರಿಮಿನಲ್ ಇದ್ರ ಮೇಲೆ ಜೈಲು ಸೇರಿರುವಂಥವರಿಗೆ ಎಲ್ಲರಿಗೂ ಸಹ ಜೈಲಲ್ಲಿ ಸಾಮಾನ್ಯ ಒಬ್ಬ ಆರೋಪಿಗೆ ಏನು ಅಲ್ಲಿ ಜೈಲೊಳಗೆ ವ್ಯವಸ್ಥೆ ಇರುತ್ತೋ ಅದು ಒಬ್ಬ ಮಹಾರಾಜ ಜೈಲಿಗೆ ಬಂದರೂ ಅದೇ ವ್ಯವಸ್ಥೆ ಸಿಗಬೇಕು. ಅದು ನಟ ಅಂತಲ್ಲೋ, ರಾಜಕಾರಣಿ ಅಂತಲ್ಲೋ, ಇನ್ನೇನೋ ಅಂತಲ್ಲೋ, ಇಲ್ಲ ಯಾವನೋ ಸ್ವಾಮಿ ಅಂತಲ್ಲೋ, ಅವರಿಗೆ ರಾಜಾತಿಥ್ಯವನ್ನು ಜೈಲೊಳಗಡೆ ಕೊಡೋದಾದರೆ ಜೈಲು ಅನ್ನೋದೇನು? ಮಾನವ ಪರಿವರ್ತನಾ ಕೇಂದ್ರ ಜೈಲು. ಮನುಷ್ಯನ ಪರಿವರ್ತನೆ ಮಾಡೋದು. ಏನಾದರೂ ಅವನು ತಪ್ಪು ಮಾಡಿದಾಗ ಜೈಲಿಗೆ ಹೋದಾಗ ಅವನು ಪರಿವರ್ತನೆಯಾಗ ಆಚೆಗೆ ಬರಲಿ ಅನ್ನೋದಕ್ಕೋಸ್ಕರ ಜೈಲು ಅಂತಾರೆ. ಆ ಜೈಲಲ್ಲಿ ಎಲ್ಲದೂ ಸಿಗುತ್ತೆ ಅನ್ನೋದಾದರೆ ಮತ್ತು ಯಾಕೆ ಅವ್ರಿಗೆ ಅವ್ರು ಹೇಳ್ತಾರೆ, ಯಾರೋ ಒಬ್ಬ ರೌಡಿ ಹೇಳ್ತಾ ಇದ್ದ ನನಗೆ, ನಾನು ಹದಿನಾರು ದಿವಸ ಹೋರಾಟದಲ್ಲಿ ಚಳುವಳಿ ಸಂದರ್ಭದಲ್ಲಿ ಜೈಲಿಗೆ ಕಳಿಸಿದಾಗ ಅಲ್ಲಿ ಹೇಳ್ತಾ ಇದ್ದ, ಯಾರೋ ಒಬ್ಬ ಹೇಳ್ತಾ ಇದ್ದ ರೌಡಿ, ಅಣ್ಣಾಜಿ ನಿಮಗೇನು ಬೇಕು ಹೇಳಿ, ನನಗೆ ಹೇಳಿ, ಇಲ್ಲಿ ಸೂಪರ್ಡೆಂಟಿಗೆ ಹೇಳಿದ್ರೆ ಏನು ಆಗೋದಿಲ್ಲ. ನಾನು ಎರಡು ಇಡ್ಲಿ ಕೇಳಿದೆ, ಏನು ಕೇಳಲಿಲ್ಲ. ಜೈಲೊಳಗಡೆ ನನಗೆ ಆರೋಗ್ಯ ಸರಿ ಇಲ್ಲ, ಎರಡು ಇಡ್ಲಿ ಕೊಡಿ ಅಂದರೆ ಇಲ್ಲ ಇಲ್ಲ ಜೈಲೊಳಗಡೆ ಹಂಗೆಲ್ಲ ಸಿಗೋದಿಲ್ಲ, ಇಡ್ಲಿ ಗಿಡ್ಲಿ ಎಲ್ಲ ತಂದ್ಸ್ಕೊಡೋಕ್ಕಾಗೋದಿಲ್ಲ ಅಂಥೇಳಿ. ನಾನು ಅದೇ ಜ ರೌಡಿ ಹೇಳ್ತಾ ಇದ್ದ, ಅಣ್ಣಾಜಿ ಬಿರಿಯಾನಿ ಬೇಕಾ, ಏನು ಬೇಕು, ಎಂಥದ್ದು ಬೇಕು, ಎಲ್ಲ ನಾನು ತರಿಸ್ಕೊಡ್ತೀನಿ ಜೈಲು ಒಳಗಡೆ, ಹೇಳಿ ಅಣ್ಣಾಜಿ ಅಂತ ಹೇಳ್ತಾ ಇದ್ದ. ಹಾಗಾದರೆ ಇಂಥ ಆರೋಪ ಹೊತ್ತು ಕೇಸ್ಗಳ ಮೇಲೆ ಜೈಲಿಗೆ ಬಂದಿರುವಂಥ ಅಪರಾಧಿಗಳಿಗೆ ಎಲ್ಲ ಸವಲತ್ತುಗಳು, ಜೈಲಲ್ಲಿ ಗಾಂಜಾ ಸಿಗಲ್ವಾ, ಡ್ರಗ್ಸ್ ಸಿಗಲ್ವಾ, ಎಲ್ಲ ಸಿಗುತ್ತೆ. ಅವರು ಹೇಳೋದು ಮಾತು. ನನ್ನ ಹತ್ರ ಬಂದು ಹಿಂಗೆ ಕೂತ್ಕೊಳ್ಳೋರು, ಜೈಲು ನಾನು ಹದಿನಾರು ದಿವಸ ಜೈಲಲ್ಲಿದ್ದ ಬಂದು ಕೂತ್ಕೊಳ್ಳೋರು, ಎಲ್ಲ ಹೇಳೋರು ಕೈದಿಗಳು, ಸಾಮಾನ್ಯ ಕೈದಿಗಳು ಎಲ್ಲ ವಿಚಾರ ಹಂಚ್ಕೊಳ್ಳೋರು. ದುಡ್ಡು ಒಂದಿದ್ದರೆ ಜೈಲೊಳಗಡೆ ಏನು ಬೇಕಾದರೂ ಸಿಗುತ್ತೆ, ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಮಾತನ್ನು ಅಲ್ಲಿರುವಂಥ ಕೈದಿಗಳು, ಅಲ್ಲಿರುವಂಥ ಶ್ರೀಸಾಮಾನ್ಯ ಅಪರಾಧಿಗಳು ಅಲ್ಲಿ ಮಾತಾಡ್ತಿದ್ದಂಥ ವಿಚಾರ.
ಆ, ಏನು ಗೃಹ ಇಲಾಖೆ ಗೃಹ ಸಚಿವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಒತ್ತಾಯ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಟಾದ್, Republic Kannada, ಬೆಳಗಾವಿ.
ಕೂತ್ರೆ ಗೊತ್ತಾಗುತ್ತೆ. ಆರು ಗಂಟೆಗೆ ಬರ್ತೀವಿ. ಆರು ಗಂಟೆಗೆಲ್ಲ ಎಲ್ಲಿ ಕೇಳ್ತಾರೆ. ಹೋಗೋ ತಗೊಂಡ್ಲ ಎಲ್ಲರೂ ಹೊಡ್ಸಿಲ್ಲ ಪೂರ ಹಾಕ್ಲಿ.
ಮಾಡಲಾಗ್ತದೆ. ಮತ್ತೆ ಈಗಾಗಲೇ ಒಂದು ಎರಡು ಜನರಲ್ ಬ್ಯಾರಿಕೇಡ್ಗಳನ್ನ ಓಪನ್ ಮಾಡಲಾಗಿದೆ. ಅಲ್ಲಿ ಪೊಲೀಸರು ಇರಬೇಕು ಹಾಗೆ ಅಂತೇಳಿ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ಹೀಗಾಗಿ ಇದು ಬೆಳಗಾವಿಯ ಹಿಂಡಲಗಾ ಜೈಲು ಒಳಗಿರ್ತಕ್ಕಂಥ ಮಾಹಿತಿ. ಈಗಾಗಲೇ ಇರ್ತಕ್ಕಂಥ ಏನು ಬಂದಂತ ಏನು ಆರೋಪಿಗಳ ಆರೋಪಿಗಳ ವೈದ್ಯಕೀಯ ತಪಾಸಣೆ ಕೂಡ ಜೈಲಿರ್ತಕ್ಕಂಥ ಅಧಿಕಾರಿಗಳು.
सोडा सोडा, उगाच आमचं काय जीव खायला रोज सकाळ संध्याकाळ. हं?
ನಂತರ ಗೊತ್ತಾಗುತ್ತೆ ಆರು ಗಂಟೆಗೆ ಬರ್ಬೋದು. ಆರು ಗಂಟೆಗೆಲ್ಲ ಕೇಳಿದ್ರೆ ಹೋಗೋತೋನ್ಲ ಎಲ್ಲರೂ ಹೊಟ್ಟಿಲ್ಲ ಪೂರ ಹಾಕ್ಲಿ ಮಾಡಲಾಗ್ತದೆ. ಮತ್ತೆ ಈಗಾಗಲೇ ಒಂದು ಎರಡು ಜನರಲ್ ಬ್ಯಾರಿಕೇಡ್ಗಳನ್ನ ಓಪನ್ ಮಾಡಲಾಗಿದೆ. ಅಲ್ಲಿ ಪೊಲೀಸರು ಇರಬೇಕು ಹಾಗೆ ಅಂತೇಳಿ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ಹೀಗಾಗಿ ಇದು ಬೆಳಗಾವಿಯ ಹಿಂಡಲಗಾ ಜೈಲು ಒಳಗಿರ್ತಕ್ಕಂಥ ಮಾಹಿತಿ. ಈಗಾಗಲೇ ಇರ್ತಕ್ಕಂಥ ಏನು ಬಂದಂತ ಏನು ಆರೋಪಿಗಳ ಆರೋಪಿಗಳ ವೈದ್ಯಕೀಯ ತಪಾಸಣೆ ಕೂಡ ಜೈಲಿರ್ತಕ್ಕಂಥ ಅಧಿಕಾರಿಗಳು.
सोडा सोडा, उगाच आमचं काय जीव खायला रोज सकाळ संध्याकाळ. हं?